ಕೋರಣ್ಯ ನೀಡವ್ವ ಕೋಡುಗಲ್ಲ ಮ್ಯಾಲೆ.
ಅರಣ್ಯ ನೀಡವ್ವ ಕೋಡುಗಲ್ಲ ಮ್ಯಾಲೆ.
ಅಯ್ಯ ಕೋಲು ಮಂಡೆ ಜಂಗುಮರೋ ಕೋರಣ್ಯಕ್ಕೆ ದಯ ಮಾಡವರ. ಕೋರಣ್ಯ ನೀಡವ್ವ ಕೋಡುಗಲ್ಲ ಮ್ಯಾಲೆ. ಹರನಿಗೆ ಶರಣೆಂದೇ, ಅಯ್ಯ ಗುರುವಿಗೆ ಶರಣೆಂದೇ, ಹರ ಹರ
ಶಿವ ಶಿವ ಶಂಕರ ನಮ್ಮ ಮಾದೇವಗೆ ಶರಣೆಂದೇ.
ಕೋಲು ಮಂಡೆ ಜಂಗುಮ ದೇವರು ಕೋರಣ್ಯಕ್ಕೆ ದಯ ಮಾಡವರ.
ಇಲ್ಲಿ ಕುಂತಿರೋ ನಿಂತಿರೋ ಹಿರಿಯರು ಕಿರಿಯರು ಮಕ್ಕಳು ಮರಿಗಳಿಗೆಲ್ಲ ಶರಣರಪ್ಪ ಶರಣು. ಭಾರತ ಭಾಗ್ಯ ವಿಧಾತ, ಭಾರತ ಭಾಗ್ಯ ವಿಧಾತನ ಕತಿ ಹೇಳಕ್ ಬಂದಿದೀವಿ ಸ್ವಾಮಿ ನಾವು. ಹಿಂಗಂತ ಆಡೋರು ಮತ್ ನೋಡೋರ್ ನಡುವೆ ಒಂದ್ ಒಪ್ಪಂದ ಮಾಡ್ಕೊಂಡು ಶುರು ಮಾಡೋಣ ಸ್ವಾಮಿ ನಾವು ಮಾಟನ.
ಹರಿ ಹರಿದು ಹರಿಯ ನುಡಿ ನುಡಿಸಿ ದುಡಿಯ ಮಣಿ ಮಣಿಸಿ ಹೆಡೆಯ ಕರಗಿಡಿಸಿ ಬಂದ. ಕುದಿ ಕುದಿವ ಕರಳು ಕರಿ ನೆರಳ ಇರುಳು ವಿಷ ಕಂಠ ಕೊರಳು ಸೆರೆ ಬಿಡಿಸಿ ಬಂದ. ಹರಿ ಹರಿದು ಹರಿಯ ನುಡಿ ನುಡಿಸಿ ದುಡಿಯ ಮಣಿ ಮಣಿಸಿ ಹೆಡೆಯ ಕರ ಬಿಡಿಸಿ ಬಂದ. ಕುದಿ ಕುದಿವ ಕರಳು ಕರಿ ನೆರಳ ಇರುಳು ವಿಷ ಕಂಠ ಕೊರಳು ಸೆರೆ ಬಿಡಿಸಿ ಬಂದ. ನಿಗಿ ನಿಗಿವ ಹಗಲು ನೆಲ ಬಗೆವ ಬಯಲು ತೆರೆ ಸರಿವ ಮುಗಿಲು ಜಲ ಹರಿಸಿ ಬಂದ. ತಗ ತಗಿಸಿ ಉರಿವ ಶಿಖೆ ಎತ್ತಿ ಬಡಿವ ಉರಿಗಣ್ಣ ತೆರೆವ ಬಲ ಮನಕ್ಕೆ ತಂದ. ಭಾರತ ಭಾಗ್ಯ ವಿಧಾತ, ಭಾರತ ಭಾಗ್ಯ ವಿಧಾತ, ಭಾರತ ಭಾಗ್ಯ ವಿಧಾತ, ಜಗದ ಕಣ್ಣ ಬೆಳಕೀತ. ನೆವರ ದುಡಿಮೆಗೆ ಘನತೆ ತಂದ ನೇತ, ಬುದ್ಧನಿಗೊಲಿದ ಮಹಾಬಿಕ್ಕು ಈತ, ಮಾನವೀಯತೆಯ ಮಹಾಮಾರ್ಗದಾತ. ಜ್ಞಾನದ ಕುರುಡಿಗೆ ಕಣ್ಣು ಭರಿಸಿದವ, ಮತ ಧರ್ಮಗಳ ಮಾಯೆ ಕೆಡಿಸಿದವ, ಜಾತಿ ಜೀತಗಳ ಕುಣಿಕೆ ಬಿಚ್ಚಿದವ, ಮಣ್ಣ ಮೈಲಿಗೆಯ ತೊಳೆದ ಸಂತನಿವ. ಕೋಟಿ ಕಂಗಳಲ್ಲಿ ಬೆಳಗೋ ಸೂರ್ಯ ಈತ, ಭೂಮಿ ಹಂಬಲಿಸಿ ಹಡೆದ ಕೂಸು ಈತ, ತರತಮದ ಕೊನೆ ಚರಣ, ಜನತಂತ್ರದ ನವಗಾನ, ಶತಮಾನದ ಸಂಕ್ರಮಣ, ಮನುಕುಲದ ಹೊಸ ಪಯಣ. ಭಾರತ ಭಾಗ್ಯ ವಿಧಾತ, ಭಾರತ ಭಾಗ್ಯ ವಿಧಾತ, ಭಾರತ ಭಾಗ್ಯ ವಿಧಾತ, ಜಗದ ಕಣ್ಣ ಬೆಳಕೀತ.
ಹಿಂದಿತ್ತು ಕಾಲ. ಹ್ಞೂ ಕಣ್ ಹೇಳಿ. ನೀರ್ ಕೇಳಿದ್ರೆ ಆ ಜಾತಿ ಕೇಳ್ದಾರು, ನಾ ಮೇಲಂದಾರು ನೀ ಕೀಳಂದಾರು, ನೀರ ಕೇಳಿದ್ರೆ ಮೆಟ್ಟ ಕೊಡ್ದಾರು.
ಆಹಾ ಮೇಲ್ಕೀಳಿನ ನಂಜನು ಆಹಾ ನೀರಿಗೆ ಸುರಿದರು. ಹಿಂದಿತ್ತು ಕಾಲ, ಮನುಜಾನ ನಂಜು ಆಹಾ ತನ್ನನ್ನೇ ಸುಟ್ಟಿತು.
ಆಮೇಲೆ ಕಾಲಕ್ರಮೇಣ ಒಂದೊಂದಾಗಿ ಒಬ್ಬೊಬ್ಬರಾಗಿ ಸಮಾನತೆ ಹರಿಕಾರರು ಬಂದು ಈ ಪಾಪ ತೊಳೆದ್ರು. ಆದ್ರೆ ಇದನ್ನ ಸಂಪೂರ್ಣವಾಗಿ ಎದುರು ಹಾಕಿಕೊಂಡು ಹೋರಾಡಿದವರು ನನ್ನ ಒಡೆಯ, ಹಿರಿಯ, ಈ ಭಾರತ ದೇಶದ ಭಾಗ್ಯ ವಿಧಾತ.
ಗೀಯ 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 ಗೀಯ
ನಾವು ಬಂದೇವ, ನಾವು ಬಂದೇವ,
ನಾವು ಬಂದೇವ, ನಾವು ಬಂದೇವ,
ನಾವು ಬಂದೇವ ನಿಜ ಸ್ತುತಿ ಮಾಡೋದಕ್ಕ, ಹಾಲು ನೀರ ಫರಕನ್ನು ಹೇಳೋದಕ್ಕ,
ಹಾಲು ನೀರ ಫರಕನ್ನ ಹೇಳೋದಕ್ಕ. ಗೀಯ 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 ಗೀಯ.
ಹೀಗೆ ಹಲವಾರು ಸವಲತ್ತುಗಳು ಹಾಗೂ ಸ್ವಾತಂತ್ರ್ಯವನ್ನು ನಿಮ್ಮಂಥ ಹೆಣ್ಮಕ್ಳು ಅರಿವಿಲ್ಲದೆ ಅನುಭವಿಸುತ್ತಿರುವ ಅನುಕೂಲಗಳನ್ನು ನಮ್ಮಪ್ಪ ಆ ಭಾರತ ಭಾಗ್ಯವಿದಾತಾನೇ ಕೊಡ್ಸಿದ್ದು.
ಹೆಣ್ಣು ಮಕ್ಕಳಿಗೆ ಗಂಡು ಹೆಣ್ಣು ಎಂಬ
ಆಸ್ತಿಯಲ್ಲೂ ಹಕ್ಕುಂಟು, ಭೇದಕ್ಕಿನ್ನೆಲ್ಲಿ ಎಡೆಯುಂಟು, ಬರುತ್ತೈತೆ ಹೊಸ ಸುಗ್ಗಿ, ನಿಂತನೋ ಎದೆ ಹಿಗ್ಗಿ, ಪ್ರತಿಯೊಬ್ಬ ಪ್ರಜೆ ಈಗ ನಿಂತನೋ ಎದೆ ಹಿಗ್ಗಿ, ಪ್ರತಿಯೊಬ್ಬ ಪ್ರಜೆ ಈಗ ನಿಂತನೋ ಎದೆ ಹಿಗ್ಗಿ.
ಕಳೆದೋಯ್ತು ಹಳೆ ಕಾಲ, ಪ್ರತಿಯೊಬ್ಬ ಪ್ರಜೆ ಈಗ
ಗೀಯ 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 ಗೀಯ.